Good morning friends, welcome back to Shri Gauri YouTube channel. If you are the first watcher of my channel, please subscribe and share and click the bell icon button to get new notification immediately. ನಿಮಗೆಲ್ರಿಗೂ ಗೊತ್ತಿರುವಂಥ ರೀತಿಯೊಳಗಡೆ ರಾಜ್ಯ ಸರ್ಕಾರದ ಎಲ್ಲ ನೇಮಕಾತಿಗಳಿಗೆ ತಡೆಯಾಜ್ಞೆಯನ್ನು ತರಲಾಗಿದೆ. ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿ ಪ್ರಕ್ರಿಯೆ ರಾಜ್ಯದಲ್ಲಿ ಜಾರಿ ಇರೋದ್ರಿಂದಾಗಿ ರಾಜ್ಯ ಸರ್ಕಾರದ ಎಲ್ಲ ನೇಮಕಾತಿಗಳನ್ನು ತಡೆ ಹಿಡಿಯಲಾಗಿದೆ. Breaking News ಏನು ಅಂದರೆ, ಮಾಜಿ ಸಚಿವರಾಗಿರ್ತಕ್ಕಂತಹ ಎಚ್ ಆಂಜನೇಯ ಅವರು ಹೇಳಿಕೆಯ ಪ್ರಕಾರ ಜೂನ್ ನಂತರ ರಾಜ್ಯ ಸರ್ಕಾರದ ನೇಮಕಾತಿಗಳಿಗೆ ಚಾಲನೆ ದೊರೆಯುತ್ತಾ. ಯಾಕಂದರೆ ಅವ್ರು ಹೇಳ್ತಾ ಇದ್ದಾರೆ, ಜೂನ್ ಮೊದಲ ವಾರದಲ್ಲಿಯೇ ಒಳ ಮೀಸಲಾತಿ ಜಾರಿಗೊಳ್ಳುವುದು ಖಚಿತ. ಈಗಾಗಲೇ ನಿಮ್ಗೆ ಗೊತ್ತಿರುವಂಥ ರೀತಿ ಒಳಗಡೆ ಯಶವಂತ ದಾಸ್ರವರ ಮಧ್ಯಂತರ ವರದಿ ಈಗಾಗಲೇ ಮುಖ್ಯಮಂತ್ರಿಗಳ ಕೈ ಸೇರಿದೆ. ಹೀಗಾಗಿ ಆಂಜನೇಯವರ ಹೇಳಿಕೆಯ ಪ್ರಕಾರ ಜೂನ್ ಮೊದಲ ವಾರದಲ್ಲಿಯೇ ಒಳ ಮೀಸಲಾತಿಯನ್ನು ಜಾರಿಗೊಳಿಸೋದ್ರಲ್ಲಿ ಮುಖ್ಯಮಂತ್ರಿಗಳು ತರಾತುರಿಯಲ್ಲಿದ್ದಾರೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಅಣ್ಣ, ಈಗಾಗಲೇ ತೆಲಂಗಾಣ ರಾಜ್ಯದಲ್ಲಿ ತೆಲಂಗಾಣದ ಮುಖ್ಯಮಂತ್ರಿಗಳಾಗಿರ್ತಕ್ಕಂತಹ ರೇವಂತ್ ರೆಡ್ಡಿ ಅವರು ಏಪ್ರಿಲ್ 14 ಅಂಬೇಡ್ಕರ್ ಜಯಂತಿಯ ದಿನ ತೆಲಂಗಾಣ ರಾಜ್ಯದಲ್ಲಿ ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿಯನ್ನು ಪ್ರಕಟಗೊಳಿಸಿರ್ತಾರೆ. ಇದರ ಒಂದು ಮಾದರಿಯೊಳಗಡೆ ರಾಜ್ಯ ಸರ್ಕಾರದಲ್ಲಿಯೂ ಸಹ ಜೂನ್ನಲ್ಲಿ ಮೀಸಲಾತಿಯನ್ನು ಜಾರಿಗೊಳಿಸೋದಕ್ಕೆ ಸರ್ಕಾರ ಮುಂದಾಗ್ತಾ ಇದೆ. ಜಾರಿಗೊಂಡ ನಂತರ ತಡೆಯಾಜ್ಞೆಯನ್ನು ನೀಡಿರ್ತಕ್ಕಂತಹ ಎಲ್ಲ ನೇಮಕಾತಿಗಳಿಗೆ ಚಾಲನೆ ದೊರೆಯೋದಂತೂ 100% ಖಾತ್ರಿಯಾಗಿರುತ್ತೆ. ಹೀಗಾಗಿ ನಿಮಗೆಲ್ರಿಗೂ ಈಗಾಗಲೇ ಗೊತ್ತಿರುವಂತಹ ರೀತಿಯೊಳಗಡೆ ಕ್ರೈಸ್ ಒಳಗಡೆ ಶಿಕ್ಷಕರ ನೇಮಕಾತಿಗೆ ಹಣಕಾಸು ಇಲಾಖೆ ಒಪ್ಪಿಗೆಯನ್ನು ಸೂಚಿಸಿರುತ್ತೆ. ಹಾಗೆ 2500 HSTR ಶಿಕ್ಷಕರ ನೇಮಕಾತಿಗೂ ಸಹ ಹಣಕಾಸು ಇಲಾಖೆ ಈಗಾಗಲೇ ಒಪ್ಪಿಗೆಯನ್ನು ಸೂಚಿಸುತ್ತೆ. ಹಾಗೆ 5500 HK ಭಾಗದ ಶಿಕ್ಷಕರ ನೇಮಕಾತಿಗೂ ಸಹ ಹಣಕಾಸು ಇಲಾಖೆ ಒಪ್ಪಿಗೆಯನ್ನು ನೀಡಿದೆ. 780 PU ಉಪನ್ಯಾಸಕರ ನೇಮಕಾತಿಗೂ ಸಹ ಹಣಕಾಸು ಇಲಾಖೆ ಒಪ್ಪಿಗೆಯನ್ನು ಸೂಚಿಸಿರುತ್ತೆ. ಶಿಕ್ಷಣ ಸಚಿವರ ಹೇಳಿಕೆಯ ಪ್ರಕಾರ ಸುಮಾರು 12,000 GPT ಶಿಕ್ಷಕರ ನೇಮಕಾತಿಯ ಕ್ರಮವನ್ನು ಸಹ ಕೈಗೊಳ್ಳಲಾಗುತ್ತೆ ಅಂತೇಳಿ ಹೇಳ್ತಾ ಇದ್ದಾರೆ. ಇವುಗಳ ಜೊತೆಗೆ 1200 ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿಗೂ ಸಹ ಚಾಲನೆಯನ್ನು ನೀಡಲಾಗತ್ತೆ ಅಂತಂದು ಹೇಳಿ ಹೇಳ್ತಾ ಬರ್ತಾ ಇದ್ದಾರೆ. ಇಷ್ಟೆಲ್ಲ ನೇಮಕಾತಿಗಳಿಗೆ ತಡೆಯಾಜ್ಞೆ ರಾಜ್ಯ ಸರ್ಕಾರ ನೀಡಿರುತ್ತೆ. ಈ ತಡೆಯಾಜ್ಞೆಯನ್ನು ಜೂನ್ ನಂತರ ತೆರವುಗೊಳಿಸಲಾಗುತ್ತೆ. ಎಲ್ಲ ನೇಮಕಾತಿಗಳು ಸಹ ಚಾಲನೆ ಸಿಕ್ಕೇ ಸಿಗುತ್ತೆ. ಇವುಗಳ ಜೊತೆಗೆ ರಾಜ್ಯ ಸರ್ಕಾರದ ಇತರೆ ಇಲಾಖೆಗಳ ನೇಮಕಾತಿಗಳಿಗೂ ಸಹ ಚಾಲನೆ ದೊರೆಯುವಂತಹ ಸಾಧ್ಯತೆ ಇರೋದರಿಂದಾಗಿ ನಿಮ್ಮ ಓದನ್ನು ಹಾಗೆ ಮುಂದುವರಿಸಿ ಅಂತ ಹೇಳ್ತಾ, thank you.